Hello everyone, welcome back to one more vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈವ್ನಿಂಗು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬೇಗ ಬಂದಿದ್ದರಿಂದ ವಾಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಪಾಪು ರೆಡಿಯಾಗಿ ಹಸ್ಬೆಂಡ್ನ ಜೊತೆ ಕರ್ಕೊಂಡು ವಾಕಿಗೆ ಬಂದಿದ್ವಿ. ಇಲ್ಲೇ ಮನೆ ನಿಯರ್ ಅಷ್ಟೇ. ಸೊ ಈವ್ನಿಂಗ್ ಬಂತು ಅಂತಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಈ ರೀತಿ ಎಲ್ಲ ವಾಕ್ ಮಾಡಿದ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ವಾಕ್ ಮಾಡಬೇಕಾದ್ರೆ ಒಂದಷ್ಟು ನವಿಲುಗಳು ಕೂಡ ಇಲ್ಲೆಲ್ಲ ರೋಡ್ ಸೈಡು ಓಡಾಡ್ತಾ ಇತ್ತು. ಸೊ ನನ್ನ ಮಗಳಿಗೂ ಕೂಡ ತೋರಿಸ್ತಾ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋಗಿದ್ದಾಗ ಬರಬೇಕಾದ್ರೆ ಅಂದವೇ ಹಾಸನ್ ರೂಟಿಂದನೇ ಬಂದಿದ್ದು. ಸೊ ರಿಲಯನ್ಸ್ ಟ್ರೆಂಡ್ಸಲ್ಲಿ ಯೂಸ್ತಾ ಬ್ರ್ಯಾಂಡ್ನ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ರಂತೆ. ನಮ್ಮ ಮೈಸೂರಲ್ಲಿ ಇರಲಿಲ್ಲ, ಹಾಗಾಗಿ ಟೈಮ್ ಇತ್ತು ಅಂತ ಹೇಳಿ ವಿಸಿಟ್ ಮಾಡಿದ್ವಿ. ಸ್ವಲ್ಪ ಇಷ್ಟ ಆಗಿತ್ತು ಅಂತ ಒಂದಷ್ಟು ಯೂಸ್ತಾ ಬ್ರ್ಯಾಂಡ್ದು ಬಟ್ಟೆಗಳನ್ನ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೆ. ಸೊ ಬನ್ನಿ, ನಾನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಯೂಸ್ತಾ ಬ್ರ್ಯಾಂಡ್ದು ಕೂಡ ಒಂದಷ್ಟು ಬಟ್ಟೆಗಳನ್ನ ಟ್ರೈ ಮಾಡೋಣ ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಬಟ್ ಇಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ನೋಡಿದಾಗ ನಮ್ಮ ಮೈಸೂರಲ್ಲಿ ಆ ಬ್ರ್ಯಾಂಡ್ ಇನ್ನೂ ಇಂಟ್ರೊಡ್ಯೂಸ್ ಆಗಿರಲಿಲ್ಲ. ಬಟ್ ಈ ಸಲ ಧರ್ಮಸ್ಥಳಕ್ಕೆ ಹೋಗಿದ್ದಾಗ ಆನ್ the way ಬರಬೇಕಾದ್ರೆ ನೈಟು ಊಟ ಮಾಡೋ ಟೈಮ್ ಆಗಿತ್ತು ಅಂತ ಹೇಳಿ ಹಾಸನಲ್ಲಿ ಹೋಗಿದ್ವಿ. ಸೊ ಅಲ್ಲೇ ನಿಯರೆಸ್ಟ್ ಇದ್ದಿದ್ದರಿಂದ ಹೋಗಿ ಬರೋಣ, ಇಷ್ಟ ಆದರೆ ತೊಗೊಳ್ಳೋಣ, ಇಲ್ಲ ಅಂದರೆ ಬೇಡ ಅಂತ ಹೇಳಿ ಹೋಗಿದ್ದೆ. ಬಟ್ ಪಾಪು ಮಲಗಿದ್ರು ಅಂತ ಹೇಳಿ ಹಸ್ಬೆಂಡು ವೀಡಿಯೋ ಕೂಡ ಮಾಡೋಕ್ಕೆ ಬಿಡಲಿಲ್ಲ. ಆದರೆ ತೊಗೋ, ಇಲ್ಲ ಅಂದರೆ ಹೊರಡೋಣ, ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇರಲಿ, ನೆಕ್ಸ್ಟ್ ಟೈಮ್ ಹೋಗಿ ತೊಗೊಳಕ್ಕಂತೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಮೈಸೂರಲ್ಲೂ ಇರಲಿಲ್ಲ ಅಲ್ವಾ. ಸೊ ಒನ್ಸ್ ಟ್ರೈ ಮಾಡೋಣ, ಕ್ವಾಲಿಟಿ ಎಲ್ಲ, ಆಮೇಲೆ ರೀಸನಬಲ್ ಪ್ರೈಸು ತುಂಬಾ ಚೆನ್ನಾಗಿತ್ತು. ವಿತಿನ್ 99 ಟು 999 ತನಕನೂ ಕೂಡ ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಬ್ರ್ಯಾಂಡ್ಸ್ಗಳಿತ್ತು. ಹಾಗಾಗಿ ರಿಲಯನ್ಸ್ ಟ್ರೆಂಡ್ಸ್ನ ಕಂಪೇರ್ ಮಾಡಿದ್ರೆ ಯೂಸ್ತಾ ತುಂಬಾ ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು ಅಂತ ಹೇಳಿ ಒಂದಷ್ಟು ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೆ. ಸೊ ನಾನೇನೇನು ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಬನ್ನಿ, ವ್ಲಾಗ್ನ ಶುರು ಮಾಡೋಣ.
ಯೂಸ್ತಾ ಕಲೆಕ್ಷನ್ಸ್ಗಳು ನಾನು ಒಂದು ಸಲನೂ ಕೂಡ ಹೋಗಿರಲಿಲ್ಲ. ಸೊ ಟ್ರೈ ಮಾಡೋಣ, ಹೇಗಿದೆ ಬ್ರ್ಯಾಂಡ್ ಮತ್ತು ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಹೇಳಿ. ಸೊ ಹಸ್ಬೆಂಡ್ಗೆ ತೊಗೊಂಡ್ವಿ, ನಾನು ಮಕ್ಳಿಗೆ ತೊಗೊಳ್ಳಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ತೊಗೊಂಡಿದ್ದು. ಸೊ ಫಸ್ಟ್ ಬಂದು ಆಲ್ಮೋಸ್ಟ್ ಎಲ್ಲ ಪ್ಲೇನೇ ತೊಗೊಂಡೆ. ಅವರಿಗೆ ಅಷ್ಟೊಂದು ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಲ್ಲ. ಸೊ ಸಿಂಪಲ್ಲಾಗಿರಬೇಕು, ಪ್ಲೇನಾಗಿರಬೇಕು. ಹಾಗಾಗಿ ಇದೊಂದು ಶರ್ಟ್ ತೊಗೊಂಡೆ. ಸೊ ಎಲ್ಲ ಇವತ್ತು ತೋರಿಸ್ತಾ ಇರೋದೆಲ್ಲ ಫುಲ್ ಯೂಸ್ತಾ ಬ್ರ್ಯಾಂಡೇ. ತುಂಬಾ ಚೆನ್ನಾಗಿದೆ ಅನಿಸ್ತು ಕ್ವಾಲಿಟಿ. ಪ್ರೈಸ್ ಮಾತ್ರ ತುಂಬಾ ಅಫೋರ್ಡಬಲ್ ಪ್ರೈಸು. ಸೊ ಇದು 199 ರುಪೀಸು. ಕ್ವಾಲಿಟಿ ತುಂಬಾ ಸಾಫ್ಟ್ ಕಾಟನ್ನು. ಸೊ ಕ್ವಾಲಿಟಿ ನೋಡಿ ಒಂದಷ್ಟು ಟೀ ಶರ್ಟ್ಗಳನ್ನ ತೊಗೊಂಡೆ. ಸೊ ನೆಕ್ಸ್ಟ್ ಟೀ ಶರ್ಟ್ ಬಂದು ಇದು ಸೇಮ್ ಎಲ್ಲ ಒಂದೇ ಬ್ರ್ಯಾಂಡ್, ಯೂಸ್ತಾ ಬ್ರ್ಯಾಂಡು. ಸೊ ಸಿಂಪಲಾಗಿರಬೇಕು, ಈ ರೀತಿ ಒಂದೇ ಲೈನ್ ಇತ್ತು ಅಂತಂದರೆ ತೊಗೊತಾರೆ. ಸೊ ಹೆಚ್ಚು ಆದರೆ ತೊಗೊಳಕ್ಕೆ ಹೋಗಲ್ಲ ಅವರು. ಸೊ ಇದ್ರದ್ದು ಅಷ್ಟೇ ಸೇಮ್ 199 ರುಪೀಸೇ. ಅವರು ತೊಗೊಳ್ಳೋದೇ ಅಪರೂಪ, ಯಾಕಂತಂದರೆ ವರ್ಕ್ ಮಾಡೋದ್ರಿಂದ ಟೀ ಶರ್ಟ್ಸ್ಗಳನ್ನ ಅಷ್ಟೊಂದು ತೊಗೊಳ್ಳಲ್ಲ ಅವರು. ಸೊ ಹೊರಗಡೆ ಹೋಗೋದ್ರಿಂದ ಇವಾಗ ತೊಗೊಳ್ಳೋಣ ಹೆಚ್ಚು ಶರ್ಟ್ಸ್ಗಳನ್ನ ಯಾಕೆ ಅಂತ. ನೆಕ್ಸ್ಟು ಶರ್ಟ್ ಇದು. ಇದು ಪೇಸ್ಟಲ್ ಒಂಥರ ಪೀಚ್ ಕಲರು. ಕ್ವಾಲಿಟಿ ನೋಡಿ ತೊಗೊಂಡ್ವಿ. ಇದು ಅಷ್ಟೇ 199 ರುಪೀಸನ್ನೇ.
ನೆಕ್ಸ್ಟ್ ಬಂದು ಬ್ಲ್ಯಾಕು. ಈ ಕಲರ್ ಇರಲಿಲ್ಲ ಅಂತ ಹೇಳಿ ಈ ಕಲರ್ ಒಂದು ತೊಗೊಂಡ್ವಿ. ಸೊ ಆಲ್ಮೋಸ್ಟ್ ಪ್ರೈಸೆಲ್ಲ ಸೇಮ್, ಒಂದೇ ರೀತಿ ಪ್ರೈಸು, ಎಲ್ಲ 199 ರುಪೀಸೇ. ಸೊ ನೆಕ್ಸ್ಟು ಒಂದು ಶರ್ಟ್ ತೊಗೊಂಡ್ವಿ, ಈ ಥರ ಇದೆ. ಇದು ಫೋಲ್ಡ್ ಮಾಡೋಕ್ಕಾಗಲ್ಲ. ಸೊ ಫುಲ್ ಲೆಂತು, ಅವರಿಗೆ ಕಾಲೇಜಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದೊಂದು ತೊಗೊಂಡೆ. ಇದು ಮಾರ್ಬಲ್ ಮೆಟೀರಿಯಲ್ಲು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಸೊ ಇದ್ರದ್ದು ಪ್ರೈಸ್ ಬಂದು 549 ರುಪೀಸು. ಇದ್ರ ಜೊತೆಗೆ ಒಂದು ನೈಟ್ ಪ್ಯಾಂಟ್ ತೊಗೊಂಡೆ ಹಸ್ಬೆಂಡಿಗೆ ಅಂತ. ಕ್ವಾಲಿಟಿ ಎಲ್ಲ ಸಾಫ್ಟ್ ಮೆಟೀರಿಯಲು, ಕಾಟನ್ನು, ಸೊ ಚೆನ್ನಾಗಿದೆ ಅಂತ. ಇದ್ರದ್ದು ಅಷ್ಟೇ, ಇದು 699. ಕ್ವಾಲಿಟಿ ವೈಸ್ ಎಲ್ಲ ಓಕೆ, ಜೊತೆಗೆ ಪ್ರೈಸು ಕೂಡ ಬೇರೆ ಕಂಪೇರ್ ಮಾಡಿದ್ರೆ yousta ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ಹೊರಗಡೆ ಹೋಗೋದ್ರಿಂದ ತುಂಬ ದಿನ ಆಗಿತ್ತು ಸ್ಯಾಂಡಲ್ಸ್ಗಳನ್ನೆಲ್ಲ ತೊಗೊಂಡು. ಸೊ ಹಾಗಾಗಿ ಹಸ್ಬೆಂಡಿಗೆ ಅಂತ ಹೇಳಿ ಇದೊಂದು ತೊಗೊಂಡ್ವಿ. ಇದು ಅಷ್ಟೇ 299 ರುಪೀಸ್ ಇದು. ಸೊ ಇದ್ರ ಜೊತೆಗೆ ಇನ್ನೊಂದು ತೊಗೊಂಡ್ರು. ಇದು ಅಷ್ಟೇ ಪ್ರೈಸು. ಇದು ಕ್ವಾಲಿಟಿ ಒಂಥರ ಡಿಫ್ರೆಂಟಾಗೂ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ಈ ಹೊರಗಡೆ ಬೀಚಲ್ಲೆಲ್ಲ ಹೋದಾಗ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ಅಷ್ಟೇ, ಇದು 399. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಆಫರ್ಸ್ಗಳು ಚೆನ್ನಾಗಿತ್ತು, ಜೊತೆಗೆ ಕಲೆಕ್ಷನ್ಸ್ಗಳು ಚೆನ್ನಾಗಿತ್ತು, ಕ್ವಾಲಿಟಿಗಳು ಕೂಡ ಅಮೌಂಟಿಗೆ ತಕ್ಕಂತೆ ತುಂಬಾ ವರ್ತ್ ಅಂತ ಅನ್ನಿಸ್ತಾ ಇತ್ತು. ಸೊ ಇಷ್ಟೇ ಹಸ್ಬೆಂಡ್ ತೊಗೊಂಡಿದ್ದು. ಸೊ ಇನ್ನು ನಾನು ಕೂಡ ತೊಗೊಂಡೆ, ಯಾಕಂದರೆ ನಾನು ತುಂಬ ದಿನ ಆಗ್ಬಿಟ್ಟಿತ್ತು ನಾನು ಸ್ಯಾಂಡಲ್ಸ್ ತೊಗೊಂಡು. ಸೊ ಈ ಕಲರು ಮತ್ತು ಈ ಪ್ಯಾಟ್ರನ್ ಒಂದು ಇರಲಿಲ್ಲ ಅಂತ ಹೇಳಿ ಇದೊಂದು ತೊಗೊಂಡೆ. ಇದು ಅಷ್ಟೇ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. yousta brand ಇಷ್ಟ ಆಯಿತು ನನಗೆ, ಸೊ ಹಾಗಾಗಿ ತೋರಿಸ್ತಾ ಇದ್ದೆ. ಇದು ಅಷ್ಟೇ 299 ರುಪೀಸ್ ಇದು. ಸೊ ನೆಕ್ಸ್ಟ್ ಬಂದು ಈ ಶೂ ತೊಗೊಂಡೆ. ನನ್ನ ಹತ್ರ ಈ ಥರ ಶೂ ಇರಲಿಲ್ಲ, ತುಂಬ ದಿನದಿಂದ ಅನ್ಕೋತಿದ್ದೆ ಈ ರೀತಿ ಒಂದು ಶೂ ತೊಗೊಳ್ಳೋಣ ಅಂತ. ಕ್ವಾಲಿಟಿನೂ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡೆ. ಬಟ್ ನನಗೆ ಬೇರೆ ಕಲರ್ ಬೇಕಿತ್ತು, ಬಟ್ ಬೇರೆ ಕಲರ್ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಇರಲಿ ಅಂತ ಹೇಳಿ ಇದೊಂದು ತೊಗೊಂಡೆ. ಇದು 299 ರುಪೀಸು, ತುಂಬಾ ವರ್ತ್ ಅಂತ ಅನ್ನಿಸ್ತು. ಈ ಸ್ಯಾಂಡಲ್ಸ್ಗಳೆಲ್ಲ ತುಂಬಾ ವರ್ತ್, ಆರಾಮಾಗಿ ತೊಗೊಬೋದಿತ್ತು. ಹಾಗಾಗಿ ಇರಲಿ ಅಂತ ಒಂದು 2-3 ತೊಗೊಂಡ್ವಿ. ಸೊ ನೆಕ್ಸ್ಟ್ ಬಂದು ಇದನ್ನು ತೊಗೊಂಡೆ. ಇದು ಪೀಚ್ ಕಲರು, ಪ್ಯಾಟ್ರನ್ ಚೆನ್ನಾಗಿದೆ, ಇರಲಿ ಡೈಲಿ ವೇರಿಗೆ, ಮಗನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಇದ್ದೇ ಇರುತ್ತಲ್ಲ, ಸೊ ಹೊರಗಡೆ ಹೋದಾಗ ಹಾಕೊಳ್ಳೋಕ್ಕೆ ಅಂತ ಹೇಳಿ ಇದೊಂದು ತೊಗೊಂಡೆ. ಕ್ವಾಲಿಟಿ ವೈಸು ಕೂಡ ತುಂಬಾ ಚೆನ್ನಾಗಿದೆ, ಸಾಫ್ಟಾಗೂ ಇತ್ತು ಹಾಕೊಳ್ಳೋಕ್ಕೆ ಅಂತ. ಇದು ಪ್ರೈಸ್ ಬಂದು 299 ರುಪೀಸು.
ನಾನು ಈಗ ಹೊರಗಡೆ ಹೋಗೋದ್ರಿಂದ ಒಂದೆರಡು ಡ್ರೆಸ್ಗಳು ತೊಗೊಳ್ಳೋಣ ಅಂತ ಹೇಳಿ ಒಂದು ಟ್ಯೂನಿಕ್ ತೊಗೊಂಡೆ. ಈ ರೀತಿ ಇದೆ. ಇದೊಂದು ಬಲೂನ್ ಟೈಪಲ್ಲಿ ಸ್ಲೀವ್ಸ್ ಇದೆ. ಇದು ಎಲಾಸ್ಟಿಕ್ ಇದು. ನನ್ನ ಮಗಳು ಫುಲ್ ಗಲಾಟೆ ಮಾಡ್ತಾ ಇದ್ದಾಳೆ. ಸೊ ಇದು ಬಲೂನ್ ಟೈಪಲ್ಲಿ ಇತ್ತು ಸ್ಲೀವ್ಸು, ಹಾಗಾಗಿ ಪ್ಯಾಟ್ರನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಈ ಥರ ತೊಗೊಂಡೆ. ಇದು ಒಂಥರ ರಫೆಲ್ ರಫೆಲ್ ಟೈಪಲ್ಲಿತ್ತು. ಪ್ರೈಸು ಕೂಡ ತುಂಬಾ ಚೆನ್ನಾಗಿತ್ತು, 599 ರುಪೀಸು. ಕ್ವಾಲಿಟಿ ಎಲ್ಲ ತುಂಬಾ soft quality, cotton material. So ಚೆನ್ನಾಗಿದೆ ಅಂತ ಹೇಳಿ ಇದನ್ನು ತೊಗೊಂಡೆ. ಈ ಟ್ಯೂನಿಕ್ಸ್ಗೆ ಅಂತ ಹೇಳಿ ತುಂಬ ದಿನದಿಂದ ಅನ್ಕೊತಿದ್ದೆ ಒಂದು ಕಾಟನ್ ಜೀನ್ಸ್ ತೊಗೊಳ್ಳೋಣ ಅಂತ. ಬಟ್ ಯಾಕೋ ನನಗೆ ಹೋದಾಗೆಲ್ಲ ಸೈಜೇ ಸಿಗ್ತಾ ಇರಲಿಲ್ಲ ಎಲ್ಲೂ. ಬಟ್ ಇಲ್ಲಿ ಸೈಜು ಚೆನ್ನಾಗಿ ಸಿಕ್ತು, ಹಾಗಾಗಿ ಇರಲಿ ಅಂತ ಹೇಳಿ ತೊಗೊಂಡೆ. ಇದು black with grey mix. Quality ಬಗ್ಗೆ ಹೇಳೋದಾದರೆ ಚೆನ್ನಾಗಿದೆ ಕ್ವಾಲಿಟಿ. ಎಲಾಸ್ಟಿಕ್ ಇತ್ತು. ನನಗೆ ಮೇಯ್ನಾಗಿ ಎಲಾಸ್ಟಿಕ್ ಬೇಕು ಈ ರೀತಿ. ಅಷ್ಟೊಂದು ಸೈಜ್ ಇಶ್ಯೂ ಆಗಿರೋದ್ರಿಂದ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ನನಗೆ. ಸೊ ಇಲ್ಲೆಲ್ಲ ಸೈಡ್ ಪಾಕೆಟ್ಸ್ ಎಲ್ಲ ಇತ್ತು. ಸೊ ಇರಲಿ ಒಂದು ಈ ರೀತಿದು ಅಂತ ಹೇಳಿ ನಾನೊಂದು ತೊಗೊಂಡೆ. ಇದು ಜೋಗರ್ಸು, ಲಾಸ್ಟಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ವೇರ್ ಮಾಡಿದಾಗಲೂ ಕೂಡ ತುಂಬಾ ಡೀಸೆಂಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿ. ಸೊ ಇದ್ರದ್ದು ಪ್ರೈಸ್ ಬಂದು, ಹ್ಞೂ ಕಣಮ್ಮ, ಇದ್ರದ್ದು ಪ್ರೈಸ್ ಬಂದು 899. ಇದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅಂತ. ಸೊ ನೆಕ್ಸ್ಟು ಒಂದು ಕುರ್ತಾ ತೊಗೊಂಡೆ. ನನ್ನ ಮಗಳು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಏನಮ್ಮ ಬಂದೆ, ಬಂದೆ ಬಂದೆ, ಹಾಂ ಕಣಮ್ಮ. ಸೊ ನೆಕ್ಸ್ಟು ಇದೊಂದು ಕುರ್ತಾ ತೊಗೊಂಡೆ. ಇದು ಕುರ್ತಾ ಪರ್ಪಲ್ ಕಲರೋ ಲ್ಯಾವೆಂಡರ್ ಕಲರೋ ಅಷ್ಟು ನಂಗೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಪರ್ಪಲ್ ಇದು. ಸೊ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ರಯಾನ್ ಮೆಟೀರಿಯಲ್ಲು. ಸ್ಲೀವ್ಸೂ ಕೂಡ ನನಗೆ ಈ ರೀತಿ ಸ್ಲೀವ್ಸ್ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳ್ತೀನಲ್ವಾ. ಸೊ ಈ ರೀತಿ ಸ್ಲೀವ್ಸು ಕೂಡ ಚೆನ್ನಾಗಿತ್ತು. ಲಾಸ್ಟಲ್ಲಿ ಈ ಥರ ಜಿಗ್ಜ್ಯಾಗ್ ಟೈಪಲ್ಲಿ ಇರಲಿ. ಹೊರಗಡೆ ಹೋಗೋದ್ರಿಂದ ಎಷ್ಟು ಬಟ್ಟೆಗಳಿದ್ರೂ ಸಾಲಲ್ಲ, ಜೊತೆಗೆ ಎಷ್ಟು ಬಟ್ಟೆಗಳಿದ್ರೂ ಕೂಡ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತಂದರೆ ಅಯ್ಯೋ ಬಟ್ಟೆ ಇಲ್ವಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ನಂದು ಅದೇ ಕೂಡ ಇರಲಿ ಅಂತ ಹೇಳಿ ಇದೊಂದು ತೊಗೊಂಡೆ. ಇದು ಪ್ರೈಸ್ ಬಂದು 399 ರುಪೀಸು. ಕ್ವಾಲಿಟಿ ಚೆನ್ನಾಗಿದೆ. ನನ್ನ ಮಗಳು ಸ್ವಲ್ಪ ಬೈದರು ಸಾಕು ಹತ್ಕೊಂಡು ಹೊರ್ಟೋಗ್ಬಿಡ್ತಾಳೆ ಫುಲ್ಲು. ಬಾಯ್ಲಿ ಆಯಿತು ಬಾ ಬಾ ಚಿನ್ನಮ್ಮ. ಸೊ ನೆಕ್ಸ್ಟು ಇದೊಂದು ಬ್ಯಾಗ್ ತೊಗೊಂಡೆ, ಹ್ಯಾಂಡ್ ಬ್ಯಾಗ್ ಇದು. ಇದು ಹೆಚ್ಚೇನು ಅಂದರೆ ಜಿಪ್ ಆಗಿರ್ಬೋದು ಆ ಥರ ಅಷ್ಟು ಅಂದರೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಪ್ಯಾಟ್ರನ್ ನೋಡಿ ತೊಗೊಂಡೆ, ತುಂಬಾ ಸಾಫ್ಟಾಗಿದೆ. ಜೊತೆಗೆ ಎಲ್ಲಾದರೂ ಹೊರಗಡೆ ಹೋಯಿತು ಅಂತಂದರೆ ಈ ಕ್ಯಾರಿ ಮಾಡಲಿಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ. ಏನಾದರೂ ಇಟ್ಕೊಳ್ಳೋಕ್ಕೆ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿರ್ಬೋದು, ವಾಟರ್ ಬಾಟಲ್ಸ್ಗಳಾಗಿರ್ಬೋದು, ಇದೆಲ್ಲ. ಇದಕ್ಕೇನು ಅಂತಂದರೆ ಜಿಪ್ ಬಂದಿಲ್ಲ, ಅದೊಂದು ಬೇಜಾರಂತ ಅನ್ನಿಸ್ತು.
ಜಸ್ಟು ಈ ರೀತಿ ನಾಟ್ ಮಾಡ್ಕೊಳ್ಳೋದು. ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು, ಇರಲಿ ಅಂತ ಹೇಳಿ ಒಂದು ಇದನ್ನು ಹ್ಯಾಂಡ್ ಬ್ಯಾಗ್ ಅಂತಾರೋ ಏನಂತಾರೋ ಗೊತ್ತಿಲ್ಲ, ಇರಲಿ ಅಂತ ಹೇಳಿ ಒಂದು ತೊಗೊಂಡೆ. ಇದು ಪ್ರೈಸು ಅಷ್ಟೇ ತುಂಬಾ ಕಡಿಮೆನೇ ಇತ್ತು. ಇದು 299 ರುಪೀಸು. ಹೊರಗಡೆ ಎಲ್ಲ ಹೋದಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ, ಜೊತೆಗೆ ವೆಯ್ಟ್ಲೆಸ್ ಇರುತ್ತಲ್ವಾ, ಏನಾದರೂ ತೊಗೊಂಡ್ರೆ ಇರಲಿ ಅಂತ ಹೇಳಿ ಜಸ್ಟ್ ಈ ರೀತಿ ಫೋಲ್ಡ್ ಕೂಡ ಮಾಡಿಕೊಂಡು ನಮ್ಮ ವ್ಯಾಲೆಟಿಗೆ ಕೂಡ ಹಾಕೊಬೋದು. ಏನಾದರೂ ತೊಗೊಂತು ಥಿಂಗ್ಸ್ಗಳನ್ನ ಮಕ್ಳಿಗೆ ಏನಾದರೂ ಹೊರಗಡೆ ತೊಗೊಂತು ಅಂತ ಅಂದರೆ ಆಮೇಲೆ ಬೇಕಾದರೆ ತೊಗೊಂಡು ಇದನ್ನು ಕ್ಯಾರಿ ಕೂಡ ಮಾಡ್ಕೊಂಬರ್ಬೋದು. ಅದಕ್ಕೆ ಅಂತ ಹೇಳಿ ಇದೊಂದು ತೊಗೊಂಡೆ. ಸೊ ಇಷ್ಟೇ ಇವತ್ತಿನ ಶಾಪಿಂಗ್ ವ್ಲಾಗು. ನಂದು ಇನ್ನೂ ಕೋಲ್ಡೇ ಹೋಗಿಲ್ಲ, ಒಂದು 1 ಮಂತ್ ಆಗ್ತಾ ಬಂತು, ಆದ್ರೂ ಕೋಲ್ಡು ಕೆಮ್ಮು ಕಡಿಮೆನೇ ಆಗ್ತಾಯಿಲ್ಲ. ಈಗ ವೆದರು ಅದೇ ರೀತಿ ಆಗ್ಬಿಟ್ಟಿದೆ ಈಗ ವೆದರ್ ಕೂಡ. ಸೊ ಎಷ್ಟೇ ಪ್ರಿಕಾಷನ್ ತೊಗೊಂಡ್ರೂ ಕೂಡ ಕೋಲ್ಡು ಕೆಮ್ಮು ತುಂಬಾ ಲೇಟು ಕ್ಯೂರ್ ಆಗೋದು. ಆದಷ್ಟು ಮಕ್ಕಳಿದ್ದಾಗ ನಾವು ಕೂಡ ಎಷ್ಟೇ ಕೇರ್ ಆಗಿದ್ರೂ ಕೂಡ ಈ ಥರ ಹೋಗಲಿಲ್ಲ ಅಂದರೆ ಒಂಥರ ಬೇಜಾರಂತ ಅನ್ನಿಸ್ತಿರುತ್ತೆ. ಸೊ ಆ್ಯಂಡ್ ಇಷ್ಟ ಫ್ರೆಂಡ್ಸ್ ಇವತ್ತಿನ ಶಾಪಿಂಗು. ಹೊರಗಡೆ ಹೋಗೋದ್ರಿಂದ ಇಷ್ಟು ಶಾಪಿಂಗ್ ಮಾಡಿದೆ, ಇಲ್ಲಾಂದರೆ ಕಾಮನಾಗಿ ಮಾಡಲ್ಲ ನಾನು. ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಆ ಟೈಮಿಗೆ ಹೋಗಿ ತೊಗೊಂಡು ಬರ್ತೀವಿ, ಇಲ್ಲ ಅಂತಂದರೆ ತೊಗೊಳಲ್ಲ. ಎಲ್ಲೋ ರೇರು ಹೋದಾಗ ತುಂಬ ಇಷ್ಟ ಆಯಿತು ಅಂದರೆ, ಮಕ್ಕಳಿಗೆ ಮಾತ್ರ ಇಷ್ಟ ಆಯಿತು ಅಂತಂದರೆ ಯಾವಾಗ ಹೋದರೂ ಕೂಡ ತೊಗೊಂಡು ಬರ್ತೀವಿ. ಬಟ್ ನಾನು ಹಸ್ಬೆಂಡ್ ಕಾಮನಾಗಿ ತೊಗೊಳಲ್ಲ, ಎಲ್ಲಾದರೂ ಹೋಗಬೇಕು ಅಂದಾಗ ಮಾತ್ರ ಶಾಪಿಂಗ್ ಮಾಡ್ತೀವಿ. ಸೊ ಈಗ ಹೊರಗಡೆ ಹೋಗೋದಿತ್ತು ಅಂತ ಹೇಳಿ ಈ ಬ್ರ್ಯಾಂಡ್ ಒಂದ್ಸಲ ಟ್ರೈ ಮಾಡೋಣ ಅಂತ ಯೂಸ್ಟಾಗಿ ಹೋಗಿದ್ವಿ. ಸೊ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು, ಜೊತೆಗೆ MRP ತುಂಬಾ ವರ್ತ್ ಅಂತ ಅನ್ನಿಸ್ತು. ಹೊರಗಡೆ ಕಂಪೇರ್ ಮಾಡಿದ್ರೆ MRP price ತುಂಬಾ ಆರಾಮಾಗಿ ಕೊಡ್ಬೋದಿತ್ತು, ಹಾಗಾಗಿ ಈ ಬ್ರ್ಯಾಂಡ್ ತೊಗೊಂಡ್ವಿ. I hope ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಈ ಬ್ರ್ಯಾಂಡ್ ಹೇಗಿದೆಯೋ ಏನೋ ಅಂತ ಗೊತ್ತಿಲ್ಲದವ್ರಿಗೂ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳಿ ವ್ಲಾಗ್ ಮಾಡಿದೆ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ಯಾವುದೇ ಹೊಸ ವೀಡಿಯೋಗಳು ಬಂದ್ರೂ ಇಮಿಡಿಯೇಟಾಗಿ ನೋಟಿಫಿಕೇಷನ್ ಬರುತ್ತೆ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನೀವು ವೀಡಿಯೋಗಳು ಕೂಡ ಇಮಿಡಿಯೇಟಾಗಿ ನೋಡ್ಬೋದು. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.